ಅನ್ನೋ ಅಹಂಭಾವ ನೀಲಂನಲ್ಲದೆ. ಈ ಗಂಡ ಹೆಂಡತಿಯ ದುಡಾವನ ಪರೀಕ್ಷೆ ಮಾಡಬೇಕು, ಜಂಗಮರಿಗೆಲ್ಲ ಬುದ್ಧಿ ಕಲಿಸ್ಬೇಕು, ಕಾವಿ ಕಲ್ಯಾಣದ ಬದಲು ಕಾಯಕದ ಕಲ್ಯಾಣ ನಿಲ್ಲೋ ಹಂಗಾಗಬೇಕು, ಭಕ್ತರ ನಿಜಾವ ಪರೀಕ್ಷೆ ಮಾಡಬೇಕು ಅಂದ್ರೆ ಯಾಸಾಮರ್ಸ್ಕೊಂಡು ಹೋಗ್ಬೇಕು. ಹಾಗಂತ ಹೇಳಿ ಧರೆಗೆ ದೊಡ್ಡವರು ತಮ್ಮಲ್ಲಿದ್ದ ಬಿರುದು ಲಾಂಛನಗಳನ್ನೆಲ್ಲ ಮಾಯ ಮಾಡಿ ಇಕಾರ ರೂಪ ಮಾಡಿಕೊಂಡ್ರು. ಉತ್ತರ ದೇಶದ ಕಂಡಾಯವನ್ನ ಊರ್ಗೋಲು ಮಾಡಿಕೊಂಡು ಜಡಮುಡಿ ಗಡ್ಡ ಮೀಸೆಗಳನ್ನ ಬಿಟ್ಕೊಂಡು ಒಬ್ಬ ಕೊಳಕ ಜಂಗಮನಾಗಿ ನಿಲ್ತೀನಿ.
ಊರ್ಗೋಲು ಮಾಡಿಕೊಂಡು ಬಿಟ್ಕೊಂಡು ನಿಲ್ತೀನಿ.
ಒಬ್ಬ ಕೊಳಕ ಜಂಗಮನಾಗಿ ಕಲ್ಯಾಣ ಪಟ್ಟಣದ ಬಾಗಿಲಿಗೆ ಬಂದು ನಿಂತಿದ್ದಾರೆ ನಮ್ಮ ಧರೆಗೆ ದೊಡ್ಡವರು. ಅವ್ರು ನಿಂತಂತ ಜಾಗದಲ್ಲಿ ಶರೀರವಾದ ಶರೀರವೆಲ್ಲ ಕೊಳತು ನಾರ್ತಾ ಇದೆ, ಗೊಬ್ಬುನಾಟ ಹೊಡಿತಾ ಇದೆ. ನೋಡ, ಸೊಳ್ಳೆ ಜೊಯ್ಯೋ ಅಂತ ಹೇಳಿ ಮುತ್ತುತ್ತಾ ಇದೆ ಧರೆಗೆ ದೊಡ್ಡವರಿಗೆ. ಎಮ್ಮೆ ಚಕ್ರ ಹೊತ್ಕೊಂಡಿದ್ದಾರೆ, ಸೂರಪಾನಗಡಿಗೆ ಕೈಯಲ್ಲಿದೆ. ಒಬ್ಬ ಕೊಳಕ ಜಂಗಮನಾಗಿ ಕಲ್ಯಾಣ ಪಟ್ಟಣದ ಬಾಗಿಲಿಗೆ ಬಂದು ನಿಂತಿದ್ದಾರೆ ನಮ್ಮ ಧರೆಗೆ ದೊಡ್ಡವರು. ಇದನ್ನ ನೋಡ್ದಂತ ಕಟ್ಟಿಗೆ ಸಂಗಣ್ಣ, ಓಹೋ ಹೋ ಹೋ, ಯಾರಪ್ಪ ಇವರು ಇಷ್ಟೊಂದಾರಿ ವಾಸನೆ ಹೊಡಿತಾವ್ರಲ್ಲ, ಇವ್ರನ್ನೇನಾದ್ರೂ ಒಳಗಡೆ ಬಿಟ್ರೆ ಬಸವಣ್ಣವ್ರು ನಮ್ಮನ್ ಸುಮ್ನೆ ಬಿಡ್ತಾರೆಯೇ ಅನ್ನುವಷ್ಟರಲ್ಲಿ ಧರೆಗೆ ದೊಡ್ಡವರು ಕಡೆ ಬಾಗಿಲಿಗೆ ಬಂದು ಒಳಗಡೆ ನುಗ್ತಾ ಇದ್ದಾರೆ. ಅವರ ಎದೆಗೆ ಕೈ ಹಾಕಿ ತಳ್ಳಿದ ಕಟಕರ ಸಂಗಣ್ಣ, ಏ ಎಲ್ಲಿಗೋ ಹೋಗ್ತಿದ್ಯಾ? ಒಳಗಡೆ ಲಿಂಗುವಂತಿದ್ದಾರೆ, ಶರಣರಿದ್ದಾರೆ, ನಿನ್ನನ್ನೇನಾದ್ರೂ ಒಳಗಡೆ ಬಿಟ್ರೆ ಬಸವಣ್ಣವ್ರು ನಮ್ಮನ್ ಸುಮ್ನೆ ಬಿಡ್ತಾರೇನೋ? ನೀನು ನೀರು ಒಯ್ಕೊಂಡಿಲ್ಲ, ಗೊಬ್ಬುನಾಟ ಹೊಡಿತಿದ್ಯಾ? ಮೊದಲು ನೀರು ಒಯ್ಕೊಂಡು ಲಿಂಗ ಕೊಟ್ಕೊಂಡು ಬರೋದು, ಆಮೇಲೆ ಬಿಡೋಣ ಒಳಗಡೆ. ಧರೆಗೆ ದೊಡ್ಡವ್ರು ಹೇಳ್ತಾರೆ, ಅಯ್ಯ ಬಹಳ ದೂರದಿಂದ ಹಸಿದು ಅನ್ನಾಹಾರವಿಲ್ಲದೆ ಬಂದಿರುವೆ, ಬಹಳ ದೂರದಿಂದ ನಡೆದು ಬಂದಿದ್ದೀನಪ್ಪ, ಅನ್ನ ಇಲ್ಲದೆ. ಬಸವಣ್ಣ ಮಠದಲ್ಲಿ ಊಟಕ್ಕೆ ಇಕ್ತಾರೆ ಅಂತ ಗೊತ್ತಾಯ್ತು, ಹೊಟ್ಟೆ ಹೊಸುವಾಗ್ತಿದೆ, ಒಳಗಡೆ ಹೋಗ್ಬೇಕು, ದಾರಿ ಬಿಡಯ್ಯ ಅಂತ ಹೇಳಿ ನುಗ್ತಿದ್ರೆ ಅವರ ಎದೆಗೆ ಕೈ ಹಾಕಿ ಜಾಡಿಸಿ ತಳ್ಳಿದ ಕಟಕರ ಸಂಗಣ್ಣ. ಅಯ್ಯೋ ಪಾಪಿ, ಎಷ್ಟು ಬಾರಿ ಹೇಳೋದು ನಿನಗೆ, ನಿನ್ನ ಕೊರಳಲ್ಲಿ ಲಿಂಗವಿಲ್ಲ, ಹಣೆಯಲ್ಲಿ ವಿಭೂತಿ ಇಲ್ಲ, ನಿನ್ನನ್ನೆಲ್ಲ ಒಳಗಡೆ ಬಿಡೋದಕ್ಕಾಗೋದಿಲ್ಲ, ಹೋಗು. ಬಸವಣ್ಣ ಒಳಗಡೆ ಶಿವಪೂಜೆ ಕೂತಿದ್ದಾರೆ, ಇವರಾಡೋ ಮಾತು ಗೊತ್ತಾಗ್ತಿಲ್ಲ. ಧರೆಗೆ ದೊಡ್ಡವ್ರು ಹೇಳ್ತಾರೆ, ಏನೋ ಲಿಂಗ ಲಿಂಗ ಅಂತ ಬಾಯಿ ಬಿಡ್ತೀಯಲ್ಲ, ಯಾವುದಯ್ಯ ಲಿಂಗ? ಯಾವ ಲಿಂಗವಯ್ಯ ಅದು, ಯಾವ ಲಿಂಗವಯ್ಯ? ಏ
ಯಾವ ಲಿಂಗವಯ್ಯ ಅದು, ಯಾವ ಲಿಂಗವಯ್ಯ?
ಯಾವ ಲಿಂಗವಯ್ಯ ಅದು ಯಾವ ಲಿಂಗವಯ್ಯ?
ಯಾವ ಲಿಂಗವಯ್ಯ ಅದು ಯಾವ ಲಿಂಗವಯ್ಯ?
ಅಂತರದಲ್ಲಿ ಆಡುವ ಲಿಂಗ, ಭೂಚರಣಕ್ಕೆ ಬಂದ ಲಿಂಗ,
ಅಂತರದಲ್ಲಿ ಆಡುವ ಲಿಂಗ, ಭೂಚರಣಕ್ಕೆ ಬಂದ ಲಿಂಗ,
ಗುರುವಿನಷ್ಟಕ್ಕೆ ತಂದ ಲಿಂಗ, ಯಾವ ಲಿಂಗವಯ್ಯ ಅದು ಯಾವ ಲಿಂಗವಯ್ಯ? ಹೇ!
ಯಾವ ಲಿಂಗವಯ್ಯ ಅದು ಯಾವ ಲಿಂಗವಯ್ಯ? ಯಾವ ಲಿಂಗವಯ್ಯ ಅದು ಯಾವ ಲಿಂಗವಯ್ಯ?
ಏ ಬ್ರಾಹ್ಮಣ ನಾನು ಬಲ್ಲೆನೆಂದು ನಾರಿ ತೊರೆದು ನೀರ ಮುಳುಗಿ,
ಬ್ರಾಹ್ಮಣ ನಾನು ಬಲ್ಲೆನೆಂದು ನಾರಿ ತೊರೆದು ನೀರ ಮುಳುಗಿ,
ಆರು ಶಾಸ್ತ್ರ ಹದಿನೆಂಟು ಪುರಾಣ ಓದುವ ಬ್ರಾಹ್ಮಣನೇನಾದ್ರೂ ಬಲ್ಲನೆ ಶಿವನ ಲೀಲೆಯ?
ಬ್ರಾಹ್ಮಣನೇನಾರು ಬಲ್ಲನೆ
ನಮ್ಮ ಶಿವನ ಲೀಲೆಯ.
ಹರ ಹರ ಮಹಾದೇವ.
ಹೇ!
ಯಾವ ಲಿಂಗವಯ್ಯ ಅದು ಯಾವ ಲಿಂಗವಯ್ಯ? ಯಾವ ಲಿಂಗವಯ್ಯ ಅದು ಯಾವ ಲಿಂಗವಯ್ಯ?
ಮುಲ್ಲ ಮುಲ್ಲರು ಎಲ್ಲರೂ ಸೇರಿ ಊರಿನೊಳಗೆ ಒಂದ್ ಮಸೀದಿ ಕಟ್ಟಿ,
ಮುಲ್ಲ ಮುಲ್ಲರು ಎಲ್ಲರೂ ಸೇರಿ ಊರಿನೊಳಗೆ ಒಂದು ಮಸೀದಿ ಕಟ್ಟಿ,
ಅಲ್ಲಾಹುದ ರಹಿಮನ್ ಎಂದು ದಿನಕ್ಕೈದು ನಮಾಜು ಮಾಡೋ ಮುಲ್ಲನೇನಾದ್ರೂ ಬಲ್ಲನೇ ಶಿವನ ಲೀಲೆಯ?
ಮುಲ್ಲನೇನಾದರೂ ಬಲ್ಲನೆ
ನಮ್ಮ ಶಿವನ ಲೀಲೆಯ.
ಹರ ಹರ ಮಹಾದೇವ.
ಹೇ!
ಯಾವ ಲಿಂಗವಯ್ಯ ಅದು ಯಾವ ಲಿಂಗವಯ್ಯ? ಯಾವ ಲಿಂಗವಯ್ಯ ಅದು ಯಾವ ಲಿಂಗವಯ್ಯ?
ನಿಜವರಿತು ಲಿಂಗವ ಪೂಜೆ ಮಾಡ್ಪರಾರು, ಅದರ ನಿಜವನ್ನೇ ಅರಿತುಕೊಂಡ ತಿಳಿದವನ ತೋರು. ಆತ್ಮನೆಂಬುದರಲ್ಲಿ ಅಮೃತ ಚಿಮ್ಮಿಯ ತೆಗೆದು,
ಅಮೃತ ಚಿಮ್ಮಿಯ ತೆಗೆದು
ನೀತಿ ಮಾರ್ಗಗಳನ್ನ ಕಡಿದು ಗಮ್ಯ ಮಾಡಿ, ಭಕ್ತಿ ಮಜ್ಜನ ಕಗ್ಗಣಿಯ ತಂದವರದ್ದೋ ಯಾ ಯಾವುದೇ ಲಿಂಗ?
ಗಮ್ಯ ಮಾಡಿ, ಯಾವ ಲಿಂಗವಯ್ಯ ಅದು ಯಾವ ಲಿಂಗವಯ್ಯ? ಯಾವ ಲಿಂಗವಯ್ಯ ಅದು ಯಾವ ಲಿಂಗವಯ್ಯ?
ಅಂಗಲಿಂಗ ಪ್ರಾಣಲಿಂಗ ಆತ್ಮಲಿಂಗವೇ ಹೋಗುವ ಸಮಯಕ್ಕೆ ನಿಮ್ಮ ಎದೆ ಮೇಲಿರುವ ಕಲ್ಲಿನ ಲಿಂಗ ಕಾಯಬಹುದೇನಯ್ಯ? ಏ!
ಕಾಯಬಲ್ಲದೇನೋ ಪ್ರಾಣ ಉಳಿಸಬಲ್ಲದೇನೋ? ಕಾಯಬಲ್ಲದೇನೋ ಪ್ರಾಣ ಉಳಿಸಬಲ್ಲದೇನೋ? ಯಾವ ಲಿಂಗವಯ್ಯ ಅದು ಯಾವ ಲಿಂಗವಯ್ಯ?
ಏ!
ಯಾವ ಲಿಂಗವಯ್ಯ ಅದು ಯಾವ
ಧರೆಗೆ ದೊಡ್ಡವ್ರು ಹೇಳ್ತಾರೆ, ನಿಜವರಿತು ಲಿಂಗವ ಪೂಜೆ ಮಾಡ್ಕೊರಾರು, ಅದರ ನಿಜವನ್ನೇ ಅರಿತುಕೊಂಡ ತಿಳಿದವನ ತೋರು. ಆತ್ಮನೆಂಬುದರಲ್ಲಿ ಅಮೃತ ಚಿನ್ನಿಯ ತೆಗೆದು ನೀತಿ ಮಾರ್ಗಗಳನ್ನ ಕಡೆದು ಗಮ್ಯ ಮಾಡಿ ಭಕ್ತಿ ಮಜ್ಜನ ಕಗ್ಗಡಿಯ ತಂದವರದೋ ಅಯ್ಯ ಯಾವುದಯ್ಯ ಲಿಂಗ? ಅಂತರದಲ್ಲಿ ಆಡುವ ಲಿಂಗ, ಭೂಚರಣಕ್ಕೆ ಬಂದ ಲಿಂಗ, ಗುರುವಿನಷ್ಟಕ್ಕೆ ತಂದ ಲಿಂಗ, ಅದು ಯಾವ ಲಿಂಗ? ಲಿಂಗವಂತೆ ವಿಭೂತಿಯಂತೆ. ಈ ಆತ್ಮಲಿಂಗ ಒಂದು ಚೆನ್ನಾಗಿದ್ರೆ ಕಾಶಿಗೂ ಹೋಗ್ಬೋದು, ಕೈಲಾಸಕ್ಕೂ ಹೋಗ್ಬೋದು, ಮೆಕ್ಕಕ್ಕೂ ಹೋಗ್ಬೋದು. ಮೊದಲು ದಾರಿ ಬಿಡು, ನಾನು ಊಟ ಮಾಡ್ಕೊಂಡು ಬಂದು ಆಮೇಲೆ ಲಿಂಗ ಕಟ್ಸ್ಕೊತೀನಿ ಅಂದ್ರು. ಕೋಪ ಬಂತು ಕಟಕರ ಸಂಗಣ್ಣನಿಗೆ. ಅಯ್ಯ ಬಾಬಿ, ಎಷ್ಟು ಬಾರಿ ಹೇಳೋದು ನಿನಗೆ ಹಾಗಂತ ಹೇಳಿ ಜಾಡಿಸಿ ಒದ್ದು ಬಿಟ್ಟ ಕಟಕರ ಸಂಗಣ್ಣ. ಬಸವಣ್ಣ, ಹೇ ಬಸವಣ್ಣ, ನಾನು ಬರುವುದು ಗೊತ್ತಿದ್ರು ನೀನಿನ್ನು ಒಳಗಡೆ ಕುಂತಿದ್ಯೇನೋ, ನನಗಿಷ್ಟು ಅವಮಾನ ಆಗುತ್ತಿದ್ರು ಹಾಗಂತ ಹೇಳಿ ಜಡೆ ಮುಡಿ ಮಾಡಿ ಒಳಗಡೆ ನುಗ್ಗುತ್ತಿದ್ರೆ ಅವರ ಕೈಯಲ್ಲಿದ್ದ ದೊಣ್ಣೆ ಇತ್ತಲ್ಲ, ಅದನ್ನ ಕಿತ್ಕೊಂಡ ಕಟಕರ ಸಂಗಣ್ಣ. ನಮ್ಮ ಧರೆಗೆ ದೊಡ್ಡವರಿಗೆ ಮೂರು ಏಟು ಒಡೆದಾರಂತೆ.
ಸಿದ್ದಯ್ಯ ಸ್ವಾಮಿ ಬನ್ನಿ, ಕಲ್ಯಾಣದ ಒಳಗೆ ಲಿಂಗಯ್ಯ ನೀವೇ ಬನ್ನಿ.
ಆಹಾ, ಧರೆಗೆ ದೊಡ್ಡವರ ಮುಡಿಯನ್ನೇ ಹಿಡ್ಕೊಂಡು ಕಟಕರ ಸಂಗಣ್ಣ ಮೂರು ಏಟ ಒಡೆದಾಗ, ಆಹಾ ಒಂದು ಏಟು ಒಡೆದಾಗ ಬಾಡಿಗಂಟೆ ಸದ್ದಾಯ್ತು. ಗುರುವೇ ಇಲ್ಲದ ನಗಾರಿ ಸಮುದಾವ ಮಾಡಿತು. ಎರಡು ಏಟು ಒಡೆದಾಗ ಕಲ್ಲು ಕೋಳಿ ಕೂಗಿತು. ಒಂದು ಏಟು ಒಡೆದಾಗ ಬಾಡಿಗಂಟೆ ಸದ್ದಾಯ್ತು. ಗುರುವೇ ಇಲ್ಲದ ನಗಾರಿ ಸಮುದಾವ ಮಾಡಿತು. ಎರಡು ಏಟು ಒಡೆದಾಗ ಕಲ್ಲು ಕೋಳಿ ಕೂಗಿತು. ಮೂರು ಏಟಿಗೆ ಕಲ್ಲು ಬಸವ ಗುಟ್ರಿ ಹಾಕಿದ. ಮೂರು ಏಟಿಗೆ ಕಲ್ಲು ಬಸವ ಗುಟ್ರಿ ಹಾಕಿದ.
ಸಿದ್ದಯ್ಯ ಸ್ವಾಮಿ ಬನ್ನಿ, ಕಲ್ಯಾಣದ ಒಳಗೆ ಲಿಂಗಯ್ಯ ನೀವೇ ಬನ್ನಿ.
ಆಹಾ ಧರೆಗೆ ದೊಡ್ಡವರ ಆ ಮುಡಿಯನ್ನೇ ಹಿಡ್ಕೊಂಡು ಕಲ್ಯಾಣದ ಬಾಗಿಲಲ್ಲಿ ಎಳೆದಾಡ್ಕೊಂಡು ಹೊಡಿವಾಗ ಕಲ್ಲು ಕೋಳಿ ಕೂಗ್ತು, ಕಲ್ಲು ಬಸವ ಗುಟ್ರಿ ಹೊಡಿತು, ನಾಲಿಗಿಲ್ಲದಿರುವಂತ ಚರ್ಮದ ಗಂಟೆ ನಾದವ ಮಾಡ್ತು, ಕುಡುವಿಲ್ಲದ ನಗಾರಿ ಸಮುದಾವ ಮಾಡ್ತು. ಇತ್ತ ಕಡೆ ಬಸವಣ್ಣ, ನೀಲಮ್ಮ ಎಲ್ಲ ಶರಣರು ಪೂಜೆಯಲ್ಲಿ ಕುಂತಿದ್ದಾರೆ. ಆ ಸಮಯದಲ್ಲಿ ಬಸವಣ್ಣನ ಬೆನ್ನಿನ ಮೇಲೆ ಛೇಡ್ ಒಂದೇ ಕೊಡ್ದಂಗಾಯ್ತು, ನೀಲಾಂಬಿಕೆ ಬೆನ್ನಿನ ಮೇಲೆ ಛೇಡ್ ಇನ್ನೊಂದೇ ಕೊಡ್ದಂಗಾಯ್ತು. ಪೂಜೆಯಲ್ಲಿ ಕುಂತಿದ್ದ ಶರಣರೆಲ್ಲ ಬೆಚ್ಚು ಬಿಟ್ರು. ಆಗ ನೀಲಮ್ಮ, ಸ್ವಾಮಿ, ನಾಲಿಗಿಲ್ಲದಿರುವಂತ ಚರ್ಮದ ಗಂಟೆ ನಾದವ ಮಾಡ್ತಾ ಇದೆ, ಕುಡುವಿಲ್ಲದ ನಗಾರಿ ಸಮುದಾವ ಮಾಡ್ತಾ ಇದೆ, ಕಲ್ಲು ಕೋಳಿ ಕೂಗ್ತಿದೆ, ಕಲ್ಲು ಬಸವ ಗುಟ್ರಿ ಹೊಡಿತಿದೆ. ಅಂದ ಮೇಲೆ ಲೋಕಕ್ಕೆ ದೊಡ್ಡವರು ಬಂದಿರಬೇಕು ಹಾಗಂತ ಹೇಳಿ ಎಲ್ಲ ಶರಣರನ್ನ ಕರ್ಕೊಂಡು ಓಡೋಡಿ ಬರುವಷ್ಟರಲ್ಲಿ ಧರೆಗೆ ದೊಡ್ಡವರು, ಕಡೆ ಬಾಗಿಲಲ್ಲಿ ನಿಂತಿದ್ದವರು, ಬಸವಣ್ಣ, ಏ ಬಸವಣ್ಣ, ನನಗಿಷ್ಟು ಅವಮಾನ ಆಗುತ್ತಿದ್ರು ನೀನಿನ್ನು ಬರದೆ ಒಳಗಡೆ ಕುಂತಿದ್ಯೇನೋ? ಇಲ್ಲ, ಎಂದು ನಾನಿಲ್ಲಿರುವುದು ಸರಿಯಲ್ಲ ಹಾಗಂತ ಹೇಳಿ ದಡ ದಡ ಎದ್ದು ಹೋಗ್ತಾ ಇದ್ದಾರೆ.
ಎಲ್ಲಿಗೆ ಸ್ವಾಮಿ?
ಹರಳಯ್ಯನವರ ತಿಪ್ಪೆಗುಂಡಿ ಇತ್ತಲ್ಲ, ಆ ತಿಪ್ಪೆಗುಂಡಿ ಹತ್ರ ಬಂದು ಧರೆಗೆ ದೊಡ್ಡವರು
ಹೌದು.
ಅಲ್ಲಿ ಹಾಸಿದರ ಹುಲಿಯ ಚರ್ಮ, ಅಲ್ಲಿ ಹಾಸಿದರ ಹುಲಿಯ ಚರ್ಮ, ಹರಡಿದರ ವಿಭೂತಿ ಮಂಟೇದ ಗುರು, ಹಾಸಿದರ ಹುಲಿಯ ಚರ್ಮ,
ಹಾಸಿದರ ಹುಲಿ ಚರ್ಮ, ಹರಡಿದರ ವಿಭೂತಿ,
ಹಾಸಿದರ ಹುಲಿ ಚರ್ಮ, ಹರಡಿದರ ವಿಭೂತಿ,
ಆನಿಕಂಡಾಯವ ಬಲಗಡೆಗೆ ನೆಟ್ಟು,
ಆನಿಕಂಡಾಯವ ಬಲಗಡೆಗೆ ನೆಟ್ಟು, ಇಂಡು ಮಾರಿರ ಗಂಡ ಬೂದಿ ಮುಚ್ಚಿದ ಕೆಂಡ, ಇಂಡು ಮಾರಿರ ಗಂಡ ಬೂದಿ ಮುಚ್ಚಿದ ಕೆಂಡ, ಮೂಲೋಕದೊಡೆಯ ವರಗೌರೆ ಅಲ್ಲಿ, ಮೂಲೋಕದೊಡೆಯ.
ವರಗೌರೆ ಅಲ್ಲಿ ಸಕಲಾರ ಲಿಂಗಯ್ಯ ಬನ್ನಿ ಮಂಟೇದ ಲಿಂಗಯ್ಯ ನೀವೇ ಬನ್ನಿ.
ಏಯ್! ಕಾಲಜ್ಞಾನ ಬರೆದಂತ ತಾಮ್ರದ ಚಪ್ಪೋಡನ್ನ ತೆಗೆದು ತಲೆದಿಂಬು ಮಾಡಿಕೊಂಡ್ರು. ಕಾಲಜ್ಞಾನ ಬರೆದಂತಹ ತಾಮ್ರದ ಚಪ್ಪೋಡು ತೆಗೆದು ತಲೆದಿಂಬು ಮಾಡಿಕೊಂಡು ಅಲ್ಲಿ ಹಾಸಿಕೊಂಡು ಹುಲಿಯ ಚರ್ಮ ಹರಡಿದ್ದಾರೆ ವಿಭೂತಿ ಗಟ್ಟಿ. ಅಲ್ಲಿ ಹಾಸಿಕೊಂಡು ಹುಲಿಯ ಚರ್ಮ ಹರಡಿದ್ದಾರೆ ವಿಭೂತಿ ಗಟ್ಟಿ. ಜ್ಯೋತಿ ಲಿಂಗಯ್ಯ ಬನ್ನಿ. ಏ ಹಾಸಿದ್ರು ಹುಲಿ ಚರ್ಮ ಹರಡಿದ್ದಾರೆ ವಿಭೂತಿ ಗಟ್ಟಿ. ಮ್ಯಾಲೆ ಧರೆಗೆ ದೊಡ್ಡಯ್ಯನವರು, ತಿಪ್ಪೆಗುಂಡಿ ಮ್ಯಾಲೆ ಧರೆಗೆ ದೊಡ್ಡ. ಸುಖವಾಗಿ ಮಲಗಿದ್ದಾರೆ ತಿಪ್ಪೆಗುಂಡಿ ಮೇಲೆ.
ಇತ್ತ ಕಲ್ಯಾಣದಲ್ಲಿ ಏನಾಯ್ತಪ್ಪ ಅಂತಂದ್ರೆ,
ಬಸವಣ್ಣ ನೀಲಮ್ಮ ಓಡೋಡಿ ಬಂದು ಕೇಳಿದ್ರೆ ಕಟಕರ ಸಂಗಯ್ಯನವರು,
ದುಃಖ ಶೋಕ ಮಾಡ್ತಾರೆ, ಬಿಕ ಬಿಕ್ಕಳಿಸಿ ಅಳುತ್ತಾರೆ.
ಬುದ್ಧಿ, ನಾನು ಚಕ್ರ ದೊಣ್ಣೆ ಇಟ್ಕೊಂಡು ಕಲ್ಯಾಣದ ಕಡೆ ಬಾಗಿಲಲ್ಲಿ ನಿಂತಿದ್ದೆ ಬುದ್ಧಿ. ಆಗ ಒಬ್ಬ ಬಂದ. ಅಂತ ಕೊಳಕನ್ನ ಹುಳುಕನ್ನ ನಮ್ಮ ಪ್ರಾಣಿ ಕಂಡಿಲ್ಲ ಬುದ್ಧಿ. ಮೈ ತುಂಬ ಮುಕ್ಕೋಟಿ ಕೀಮ ಸುರಿಯೋ ಕಜ್ಜಿ, ಜೊಯ್ಗುಡೋ ನೊಣಗಳು, ಕುಷ್ಠರೋಗವನಾಗಿ ಕಷ್ಟದ ರೂಪವನಾಗಿ ಒಳಗ್ ನುಗ್ದ ಬುದ್ಧಿ. ನಾನು ಬಿಡದೆ ಹೋದೆ. ಅದಕ್ಕವನು ನಾನು ಮಾಗುರು, ಬಸವಣ್ಣಂಗೆ ಗುರು ಅಂದ. ನೀನು ನಿಜವಾದ ಜಂಗಮನೆ ಆಗಿದ್ರೆ ನೀನು ಶಿವಲಿಂಗ ತೋರ್ಸು ನೋಡೋಣ ಅಂದಿ. ಅದಕ್ಕವನು ಹಠ ಮಾಡ್ದ. ನಾನು ಮೂರು ಗುದ್ದು ಗುದ್ದಿದೆ ಬುದ್ಧಿ. ಅದಕ್ಕವನು ಬಸವಣ್ಣ ನೀಲಮ್ಮ ದೊಡ್ಡ ಸರಳ ಮಾತನು ಅಂತ ಬಂದೆ. ಅವರು ದುಡಾವನ್ನ ನೋಡ್ದಂಗಾತು. ಅವ್ರೇನಿದ್ರು ದೊಡ್ಡ ಜಂಗಮರ್ಗಳಿಗೆ ಮಾಗುರುಗಳಿಗೆ ಊಟ ಬಡಿಸ್ಲಿ, ಅವರು ದೊಡ್ಡವ್ರ ಕಡೆಗೆ ಹೊರತು ನಮ್ಮಂತ ಬಡವ್ರ ಕಡೆಗಲ್ಲ ಅಂತ ಹೇಳ್ತಾ ಹೆಗಲ ಮೇಲಿದ್ದ ಸತ್ತೆಮ್ಮೆ ಕರವ ತೂದೆಸ್ತ ಬುದ್ಧಿ. ಸತ್ತೆಮ್ಮೆ ಕರಾದ ಜೀವ ಬಂದು ಕಲ್ಯಾಣ ಪಟ್ಟಣದಲ್ಲಿ ಹಸಿರು ಮೇಯ ಕತ್ತುತ್ತು. ಅವರು ನನ್ನ ಕಡೆ ತಿರುಗಿ ಕಣ್ಣು ಬಿಟ್ರೂ ಬುದ್ಧಿ, ಏಕವಾಗಿ ಕೋಟಿ ಸಿಡಿ ಹೊಡೆದಂಗಾತು. ನನ್ನ ಕಣ್ಣುಗಳೇ ಹೊರಟೋದ ಬುದ್ಧಿ. ಹಾಗಂತ ಹೇಳ್ತಾ ಕಟಕರ ಸಂಗಣ್ಣ,
ದುಃಖ ಶೋಕ ಮಾಡ್ತಾರೆ, ಬಿಕ ಬಿಕ್ಕಳಿಸಿ ಅಳುತ್ತಾರೆ.
ಸಂಗಣ್ಣನ ಮಾತು ಕೇಳಿ ಬಸವಣ್ಣ ನೀಲಮ್ಮ ಮಿಳ್ಗಲ್ಬೋದ್ರು. ಅಯ್ಯಯ್ಯೋ, ನಾವೆಂತ ಪಾಪಿಗಳು! ಸಾಕ್ಷಾತ್ ಮಾಗುರುಗಳು ಬಾಗಿಲಿಗೆ ಬಂದಾಗ ಪೂರ್ವ ತಿಳ್ಕೊಳ್ಳದೆ ಅಪರಾಧ ಮಾಡಿದೆವಲ್ಲ. ಸ್ವಾಮಿಯವರು ಯಾವ ದಿಕ್ಕಿನಲ್ಲಿ ಹೋದ್ರು ಅಂತ ಹೇಗಪ್ಪ ತಿಳ್ಕೊಳ್ಳೋದು ಅಂತ ನೀಲಮ್ಮ ಕಿರು ಬೆರಳಲ್ಲಿ ಕಣ್ಣೀರು ತೊಳಿತಾ, ಸ್ವಾಮಿ, ನಿಮ್ಮ ಕೊರಳಲ್ಲಿರುವ ಆತ್ಮಲಿಂಗವ ತೆಗೆದು ನೆಲದ ಮೇಲೆ ಮಡಗಿ ಸ್ವಾಮಿ, ಆ ಸಂಗಮೇಶ್ವರ ಲಿಂಗವೇ ನಮಗೆ ದಾರಿ ತೋರ್ಲಿ ಎಂದಾಗ ಮಡದಿ ನೀಲಾಂಬಿಕೆ ಹೇಳಿದಂತೆ ಬಸವಣ್ಣ ಅವರ ಕೊರಳಲ್ಲಿದ್ದ ಆತ್ಮಲಿಂಗವ ತೆಗೆದು ನೆಲದ ಮೇಲೆ ಮಡಗಿದ್ರಂತೆ. ಆಗ ನೀಲಮ್ಮ,
ಲಿಂಗು ಲಿಂಗಪ್ಪ ಲಿಂಗಯ್ಯ ಲಿಂಗುದೇವ, ಲಿಂಗು ಲಿಂಗಪ್ಪ ಲಿಂಗಯ್ಯ ಲಿಂಗುದೇವ.
ಈ ಕಲ್ಯಾಣಕ್ಕೆ ಬಂದ ಮಾಗುರುಗಳು ಯಾವ ದಿಕ್ಕಿನಲ್ಲಿ ಹೋದ್ರೋ ಗೋಚರವಾಗ್ತಿಲ್ಲ. ಅವರಿಲ್ಲದೆ ನಮ್ಮ ವ್ರತ ನೆರವೇರೋದಿಲ್ಲ. ನಾನು ನಿನ್ನ ನಂಬಿದ್ದೆ ಆದಲ್ಲಿ, ದಿನಪ್ರತಿ ನಿನ್ನ ಪೂಜೆ ಮಾಡಿದ್ದೆ ಆದಲ್ಲಿ, ನನ್ನ ಪತಿ ನಿನಗೆ ನಿಷ್ಠೆಯಿಂದ ನಡ್ಕೊಂಡಿದ್ದೆ ಆದಲ್ಲಿ, ಮಾ ಗುರುಗಳು ಹೋದ ಮಾರ್ಗ ಗೋಚರವಾಗಪ್ಪ.
ಲಿಂಗು ಲಿಂಗಪ್ಪ ಲಿಂಗಯ್ಯ ಲಿಂಗುದೇವ, ಲಿಂಗು ಲಿಂಗಪ್ಪ ಲಿಂಗಯ್ಯ ಲಿಂಗುದೇವ.
ಮಾ ಗುರುಗಳ ದರ್ಶನೆಗೆ ನಮ್ಮನ್ನ ಕರ್ಕೊಂಡು
ಹೋಗು ತಂದೆ ಗುರುವೇ, ನಾವು ಕೂಗಿದ ಕೂಗು ನಿಮ್ಮ ಪಾದಕ್ಕರುವಾಗಲಯ್ಯ ಸಿದ್ದಯ್ಯ ಸ್ವಾಮಿ ಬನ್ನಿ ಕಲ್ಯಾಣದ ಒಳಗೆ. ಆ ಲಿಂಗಯ್ಯ ದಯ ಮಾಡೋ.
ಬಸವಣ್ಣ ನೀಲಮ್ಮ ಭಕ್ತಿಯಿಂದ ಪ್ರಾರ್ಥನೆ ಮಾಡ್ತಿದ್ರೆ ನೆಲದ ಮೇಲೆ ಮಡಗದಂತ ಲಿಂಗಪ್ಪ ಧರೆಗೆ ದೊಡ್ಡವರು ಹೋದಂತ ಹಾದಿಲಿ ಬುಡು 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 ಬುಡನೆ ಬುಡುಕೊಂಡ್ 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 ತುಳ್ಕೊಂಡ್ ಹೋಯ್ತಂತೆ. ಲಿಂಗಪ್ಪ ಹಾದಿ ತೋರಿ ಕರ್ಕೊಂಬತ್ತಿರೋ ವಿಷಯ ಧರೆಗೆ ದೊಡ್ಡವ್ರಿಗೆ ತಿಳಿದೋಯ್ತು. ಹ್ಮ್ ಇವರ ಸತ್ಯನ ಪರೀಕ್ಷೆ ಮಾಡ್ಬೇಕು ಅಂದ್ರೆ ಇವರನ್ನ ಇನ್ನೂ ಆಟ ಆಡಿಸ್ಬೇಕು. ಇವರು ಕಪ್ ಯಾವುದು ಬಿಳುಪು ಯಾವುದು ಅಂತ ಅರಿಯದ ಪಾಯಿಗಳು. ಅದಕ್ಕೆ ಕೋಳಿಗುಲಿಂಗ ಕೊತ್ತಿಗುಲಿಂಗ ಅನ್ನಂಗಾಗದೆ. ಹ್ಮ್ ಕುಲಕ್ಕೊಬ್ಬ ಶರಣ ಕೋಟಿಗೊಬ್ಬ ಭಕ್ತ ಅಂತ ಬಸವಣ್ಣನ ಗರುವು ಆಗಬೇಕು, ಇವರಿಬ್ಬರಿಗೂ ತಿಳುವಳಿಕೆ ಬರಬೇಕು ಅಂತ ಹೇಳಿ ಧರೆಗೆ ದೊಡ್ಡೋರು ಎದ್ದು ಹರಳಯ್ಯನವರ ಕಪ್ಪಟ್ಟು ಗುಂಡಿ ಕಡೆ ನಡೆದ್ರು.
ಈ ಕಪ್ಪಟ್ಟು ಗುಂಡಿ ಅಂದ್ರೆ?
ಹರಳಯ್ಯನವರ ಅಟ್ಟಿ ಬಲಚೋರ್ಗೆ ಪಾದರಕ್ಷೆಗಳ ಅಟ್ಟೆ ಮಾಡೋದಕ್ಕೆ ಅಂತ ಎಮ್ಮೆ ಚರ್ಮಗಳನ್ನ ಕೊಡಿಸ್ತಾರಲ್ಲ ನೀರು, ಆ ಕೊಳದ ನೀರು ಕೊಳ್ತು ಕೊಳ್ತು ಕಪ್ಪಟ್ಟು ಕರ್ರನೆ ಸಂಬಳದಂಗಾಗಿರ್ತಲ್ಲ, ಅದೇ ಕಪ್ಪಟ್ಟು ಗುಂಡಿ. ಧರೆಗೆ ದೊಡ್ಡವರು ಅಲ್ಲಿಗೆ ಹೋಗಿ ಒಳಗಡೆ ಕುಂತು ಬಿಟ್ರು. ಕಪ್ಪಟ್ಟು ಗುಂಡಿ ಒಳಗೆ ಮಾಗುರುಗಳನ್ನ ಕಂಡು ಬಸವಣ್ಣ ನೀಲಮ್ಮ ಜೀವ ಜರ್ಕಿಸಿ ಎಳೆದಂಗಾತು. ಅಯ್ಯಯ್ಯೋ, ಹೇಗಾದ್ರೂ ಮಾಡಿ ಮಾಗುರುಗಳನ್ನ ಮೇಲೆ ಕೆತ್ತಬೇಕಲ್ಲಪ್ಪ ಅಂತ ಹೇಳಿ ಪರಂಜ್ಯೋತಿ ಕೈಗಳ ಹಿಡ್ಕೊಂಡು ಎತ್ತುವಾಗ ತೋಳುಗಳೇ ಕಸುಕೊಂಡು ಬರ್ತಾವೆ ಸುವಿ.
ತೋಳುಗಳೇ ಕಸುಕೊಂಡು ಬರುತ್ತಾವೆ ಸುವಿ.
ಶಿರಸಾವ ಹಿಡಿದು ಎತ್ತುಕೊಳ್ಳೋ ಹೋದಾರೆ ಶಿರಸಾವೇ ಕಿತ್ತುಕೊಂಡು ಬರ್ತಾವೆ ಸುವಿ.
ಶಿರಸಾವೇ ಕಿತ್ತುಕೊಂಡು ಬರುತ್ತಾವೆ ಸುವಿ.
ಬಸವಣ್ಣ ಒಂದು ಪಾದ, ನೀಲಮ್ಮ ಒಂದು ಪಾದ ಹಿಡ್ಕೊಂಡು ಮ್ಯಾಕೆ ಎಳೆದಾಗ ಸುವಿ.
ಹಿಡ್ಕೊಂಡು ಮ್ಯಾಕೆ ಎಳೆದಾಗ ಸುವಿ.
ಹಿಡ್ಕೊಂಡು ಮ್ಯಾಕೆ ಪಾದುಗಳ ಎಳೆದಾಗ ಪಾದುಗಳೇ
ಪಾದುಗಳೇ ಕಸುಕೊಂಡು ಬರುತ್ತಾವೆ ಸುವಿ.
ಪಾದಗಳು ಹಿಡಿದು ಹಿಡಿದಂಗೆ ಈಜಿ ಈಜಿ ಬರುತ್ತಾವೆ
ಹಿಡಿದಿಡ್ದಂಗೆ ಈಜಿ ಈಜಿ ಬರ್ತಾವೆ ಸುವಿ.
ನೀಲಮ್ಮ ಅವರ ಮುತ್ತಿನ ಸೆರಗನ್ನ ನೆಲಕ್ಕೆ ಹಾಸಿದ್ರು. ಬಸವಣ್ಣ ಅವರ ಬಟ್ಟೆ ವಸ್ತ್ರವನ್ನ ಅದ್ರ ಮೇಲೆ ಹಾಸಿದ್ರು. ರುಂಡ ಮುಂಡ ಮಾಂಸಖಂಡಗಳನ್ನೆಲ್ಲ ಗೋರಿ ಗುಡ್ಡೆ ಮಾಡಿ ಬಟ್ಟೆ ವಸ್ತ್ರದಲ್ಲಿ ಕಟ್ಟಿಕೊಂಡ್ರು. ಬಟ್ಟೆಯ ವಸ್ತ್ರದಲ್ಲಿ ಪಿಂಡಿಯ ಕಟ್ಟಿಕೊಂಡು ಹೊತ್ತುಕೊಂಡು ಬರುತ್ತಾರೆ ಬಸವಣ್ಣ ಸುವಿ.
ಹೊತ್ತುಕೊಂಡು ಬರುತ್ತಾರೆ ಬಸವಣ್ಣ ಸುವಿ.
ನೀಲಮ್ಮ ಅಲ್ಲಿದ್ದಂತ ತಾಮ್ರದ ಚಪ್ಪೋಡನ್ನ ಸೂರಪಾನದ ಗಡಿಗೆನ ಹೊತ್ಕೊಂಡ್ರು. ಬಸವಣ್ಣವ್ರ ಮಠದಲ್ಲಿ ಊಟಕ್ಕಿದ್ದವರು ಇದನ್ನ ನೋಡಿದ್ರು.
ಅಯ್ಯಯ್ಯಯ್ಯಯ್ಯಯ್ಯಯ್ಯೋ, ಕೆಟ್ಟೋಯ್ತು ಕಣ, ಕೆಟ್ಟೋಯ್ತು. ನಮ್ ಜಾತಿ ಕುಲವೆಲ್ಲ ಕೆಟ್ಟೋಯ್ತು.
ಕೆಟ್ಟೋಯ್ತು ನಮ್ ಕಲ್ಯಾಣ.
ಹ್ಮ್
ಅಲ್ಲ, ಈ ಬಸವಣ್ಣವರು ಲಿಂಗವಂತರು ಮಡಿವಂತರು ಅಂತ ನಾವ್ ಲಿಂಗ ಕಟ್ಟಿಸ್ಕೊಂಡು ಇಲ್ಲಿ ನೋಡಿದ್ರೆ ಯಾವ್ದೋ ಸತ್ಯಮ್ಮೆ ಕರ ಹೊತ್ಕೊಂಡ್ಬರ್ತಾವ್ರೆ.
ಹ್ಮ್ ಸೂರ್ಪ ಅಂತ ಹಿಡ್ಗೆ ತತ್ತವ್ರೆ.
ಓಹೋ ಹೋ ಹೋ, ಇದನ್ನೆಲ್ಲ ಮಾಡ್ಕೊಂಡು ಒಳಗೊಳಗೆ ಉಣ್ತಾವ್ರೆ ಕಣ್ಲ ಇವ್ರು.
ಅಯ್ಯಯ್ಯಯ್ಯೋ, ಕೆಟ್ಟೋಯ್ತು ಕಣ, ನಮ್ ಜಾತಿ ಕುಲವೆಲ್ಲ ಕೆಟ್ಟೋಯ್ತು.
ಕೆಟ್ಟೋಯ್ತು ನಮ್ ಕಲ್ಯಾಣ.
ಅಯ್ಯ ಶಿವನೇ, ಈ ಬಸವಣ್ಣ ಬಡಿಸಿದ ಊಟ ಮಾಡಿ ನಾವು ಕೆಟ್ವಿ, ನಮ್ ಲಿಂಗಗಳು ಮೈಲ್ಗೆ ಆಗ್ಬಿಟ್ಟವೆ.
ಫು ಫು ಮೈಲ್ಗೆ ಆಗ್ಬಿಟ್ಟವೆ.
ಹಾಗಂತ ಹೇಳ್ತಾ ಎಲ್ಲ ಶರಣರು ಓಡೋಡಿ ಬಂದು ನೀರಲ್ಲಿ ಮುಳುಗಿದ್ರು. ನೀರಲ್ಲಿ ಮುಳುಗಿ ಎದ್ದು ನೋಡ್ತಾರೆ, ಕೊರಳಲ್ಲಿದ್ದ ಲಿಂಗ ಮಾಯಾನೇ ಆಗೋಯ್ತು. ಇತ್ತ ಕಡೆ ಬಸವಣ್ಣ ಶರೀರವನ್ನು ಹೊತ್ತು
ಎಡಚೋರಿಗೆ ಮಾದಾರಿ ಚೆನ್ನಯ್ಯನ ಗದ್ದಿಗೆ, ಬಲಚೋರಿಗೆ ಹೊಲಾರ ಹೊನ್ನಯ್ಯನ ಗದ್ದಿಗೆ, ನಟ್ಟ ನಡುವಿನಲ್ಲಿ ಬಸವಣ್ಣೋರ ಉರುಗದ್ದಿಗೆ.
ಆ ಉರುಗದ್ದಿಯ ಮ್ಯಾಲೆ ತಂದು ಮಡಗಿದ್ರಂತೆ. ನೀಲಮ್ಮ ಗಂಟು ಬಿಚ್ಚಿ ಶಿರಸ್ಸನ್ನ ಎತ್ತಿ ಬಸವಣ್ಣವ್ರ ಕೈಗಿಟ್ರಂತೆ. ನೀಲಮ್ಮ ಕೊಟ್ಟು ಕೊಟ್ಟಂತೆ ರುಂಡ ಮುಂಡಗಳನ್ನ ಉರುಗದ್ದಿಯ ಮ್ಯಾಲೆ ಜೋಡಿಸಿದ್ರಂತೆ. ರುಂಡ ಮುಂಡ ಮಾಂಸಖಂಡಗಳನ್ನೆಲ್ಲ ಜೋಡಿಸಿ ಸ್ವಾಮಿಯವರ ದರ್ಶನ ಮಾಡಿದ್ರಂತೆ. ನೀಲಮ್ಮ ಪೂಜಾ ಸಾಮಗ್ರಿಗಳನ್ನ ಹದಗೂಡಿಸಿ ತಂದ್ರಂತೆ. ಸ್ವಾಮಿಯವರ ದರ್ಶನೆಗೆ ಅಂತ ನೀಲಮ್ಮ ಪತ್ರ ಪುಷ್ಪಗಳನ್ನ ಕರೀತಾ ಇದ್ದಾರೆ. ಅದು ಯಾವ ರೀತಿ ಕರೀತಾ ಇದ್ದಾರಪ್ಪ ಅಂದ್ರೆ, ತೋಟದಲ್ಲಿ ಹುಟ್ಟೋಳೆ ದೊಡ್ಡಲ್ಲಿ ಬೆಳೆಯೋಳೆ ಎಪ್ಪತ್ತ ಏಳು ನೆರೆಯವಳೆ ಸೂವಿ.
ಎಪ್ಪತ್ತ ಏಳು ನೆರೆಯೋಳೆ ಸೂವಿ.
ಎಪ್ಪತ್ತ ಏಳು ನೆರೆಯವಳೆ ಶ್ಯಾಮಂತ್ಗೆ ನೀ ಬಂದು ಲಿಂಗೈಗೆ ಎಡೆಯಾಗು ಸೂವಿ.
ನೀ ಬಂದು ಲಿಂಗೈಗೆ ಎಡೆಯಾಗು ಸೂವಿ.
ಮಾಳದಲ್ಲಿ ಹುಟ್ಟೋಳೆ ಮಾಳದಲ್ಲಿ ಬೆಳೆಯೋಳೆ ಕುಳ್ಳು ಕುಳ್ಳು ಗಿಡದಲ್ಲಿ ಇರುವಾಳೆ ಸೂವಿ.
ಕುಳ್ಳು ಕುಳ್ಳು ಗಿಡದಲ್ಲಿ ಇರುವಾಳೆ ಸೂರಿ.
ಕುಳ್ಳು ಕುಳ್ಳು ಗಿಡದಲ್ಲಿ ಇರುವ ಕೈಗೆ ಎಡೆಯಾಗು
ಎಡೆಯಾಗು ಸೂರಿ.
ಬೆಳೆಯೋಳೆ ನೀರಲ್ಲಿ ಚಾರಿ
ಅಲ್ಲಿ ಚಾರಿ ತಿರುವೋಳೆ
ತಿರುಗೋ ತಾಮ್ರೆ ಹೂವೆ ನೀ ಬಂದು
ನೀ ಬಂದು ಲಿಂಗೈಗೆ
ಹುಟ್ಟೋಳೆ ಊರಂಬೆ ಬೆಳೆಯೋಳೆ ಸೂವಿ.
ನೀನು ಜಂಗುಮರ ಸಭೆಯಲ್ಲಿ
ಸಭೆಯಲ್ಲಿ ಮೆರೆಯೋ ಬಿಲ್ಪತ್ರೆ ನೀ ಬಂದು
ನೀ ಬಂದು ಲಿಂಗೈಗೆ ಎಡೆಯಾಗು
ಕೆಂಡ ಚೆಲ್ಲೋಳೆ ಕರೆದೋರ ಕೈಗೆ
ಸೋರ ಕೈಗೆ ಸಿಗುವಾಳೆ
ಕೆಂಡ ಸಂಪಿಗೆ ನೀ
ನೀ ಬಂದು ಲಿಂಗೈಗೆ ಎಡೆಯಾ
ಹೂವೆ ಸೂಜು ಮಲ್ಲಿಗೆ ಹೂವೆ
ಹಣ್ಣು ಮಲ್ಲಿಗೆ ದುಂಡು ಮಲ್ಲಿಗೆ
ದುಂಡು ಮಲ್ಲಿಗೆ ಸುಗಂಧ ಪುಷ್ಪ ಸೂವಿ.
ನೀ ಬಂದು ಲಿಂಗೈಗೆ.
ನೀಲಮ್ಮ ಕರ್ಕರ್ದಂಗೆ ಕರ್ದ ಪುಷ್ಪಗಳೆಲ್ಲ ಪೂಜೆ ಬರ್ಲೇ ಇಲ್ವಂತೆ. ಇನ್ನೂ ಕೆಲವು ಪುಷ್ಪಗಳು ಹೋದ ಯಾವ ಯಾವ ಪುಷ್ಪಗಳಿಗೆ ಯಾವ ಯಾವ ಶಾಪ ಕೊಟ್ಟರು.